ಕೂತ್ಕೊಳ್ಬೇಕು, ಎಲ್ರಿಗೂ ಜಾಗ ಇದೆ. ಒಂದ್ಸಲ ಘೋಷಣೆ ಹಾಕಿ, ಸೌಜನ್ಯ ಪರ ಹೋರಾಟಕ್ಕೆ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ. ಎಲ್ಲರೂ ಕೂತ್ಕೊಳ್ಳಿ ದಯವಿಟ್ಟು.
ಎಲ್ಲ ಹೋರಾಟದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ನಿಮಗೆ ವಿಶೇಷವಾಗಿ ಹೇಳಬೇಕಾದ್ದೇನಿಲ್ಲ, ಇಡೀ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ ಇದು. 1944ರಲ್ಲೇನೇ ಅಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳ ವಿರುದ್ಧವಾಗಿ ರಾಷ್ಟ್ರಕವಿ ಕುವೆಂಪು ಅವರು ಬರೆದ ಪದ್ಯವೊಂದನ್ನು ವಾಚಿಸುವ ಮುಖೇಣವಾಗಿ ಈ ಹೋರಾಟ ಈ ಹೊತ್ತು ಅನಾವರಣಗೊಂಡಿದೆ. ಈ ಹೊತ್ತು ಮಾತ್ರ ಪ್ರಾರಂಭವಾಗಿರೋದಲ್ಲ ಎನ್ನುವ ವಿಷಯವನ್ನು ಸೋದರಿ ಈಗಾಗಲೇ ಸಂಪೂರ್ಣವಾಗಿ ವಿವರಣೆ ಕೊಟ್ಟ ರೀತಿಯೊಳಗೆ, ಚಾರಿತ್ರಿಕ ಹಿನ್ನೆಲೆಯ ವಿವರಣೆ ಕೊಟ್ಟ ರೀತಿಯೊಳಗೆ ಮಾತನಾಡಿದ್ದಾರೆ. ಅಲ್ಲಿ ಒಂದು ಮಾತು ಹೇಳ್ತಾರೆ ಕುವೆಂಪು ಅವರು, ಅಲ್ಲಿ ನಡೆಯುತ್ತಿರುವ ದೌರ್ಜನ್ಯ ಮತ್ತು ದುರಾಡಳಿತ ಇವುಗಳ ವಿರುದ್ಧವಾಗಿ ಧರ್ಮ ಅಂದ್ರೆ ಏನು ಎನ್ನುವುದನ್ನು ಹೊಸ ವ್ಯಾಖ್ಯೆಯೊಳಗೆ ಪ್ರಶ್ನಿಸಿ ಹೇಳಿದರೆ ಅಲ್ಲಿಯ ಮುಖಂಡರಿಗೆ, ನಿನ್ನಲ್ಲಿ ಆತ್ಮವೇ ಇದ್ದರೆ ನೀನು ವಿವೇಚನೆ ಮಾಡಿದಂತೆ ಇದಕ್ಕೆ ಉತ್ತರ ಕೊಟ್ಟುಕೊಂಡು ಮುನ್ನಡೆ, ಧರ್ಮದ ಪರವಾಗಿ ನಾವು ದನಿ ಎತ್ತಿದ್ದೇವೆ ಅನ್ನೋ ರೀತಿಯೊಳಗೆ ಅಲ್ಲಿ ಕುವೆಂಪು ಹೇಳಿದ್ದಾರೆ. ಆ ಕುವೆಂಪು ಅವರ ಆಶಯ ಈ ಹೊತ್ತು ಕೂಡ ವಿಸ್ತರಿಸಿಕೊಂಡ ರೀತಿಯೊಳಗೆ ನಡೀತಾ ಇದೆ. ಆದರೆ ಅದೊಂದು ರಿಪಬ್ಲಿಕ್, ಆ ಧರ್ಮಸ್ಥಳದ ರಿಪಬ್ಲಿಕ್ನಲ್ಲಿ ನಡೆಯಬಾರದ ದೌರ್ಜನ್ಯಗಳು, ಅತ್ಯಾಚಾರಗಳು ನಡೀತಾ ಇದ್ದಾವೆ. ನಾವು ಕೇಳ್ತಾ ಇರೋದು ಈ ಅತ್ಯಾಚಾರದ ವಿರುದ್ಧವಾಗಿ, ದೌರ್ಜನ್ಯಗಳ ವಿರುದ್ಧವಾಗಿ ನ್ಯಾಯ ಕೇಳ್ತಾ ಇದ್ದೇವೆ ಹೊರತು ಧರ್ಮದ ವಿರುದ್ಧವಾಗಿ ಅಲ್ಲ, ಧರ್ಮದ ದೇವಸ್ಥಾನಗಳ ವಿರುದ್ಧವಾಗಿ ಅಲ್ಲ, ದೇವರುಗಳ ವಿರುದ್ಧವಾಗಿ ಅಲ್ಲ. ಉತ್ತರ ಕೊಡಬೇಕಾಗಿರೋದು ನಿಮ್ಮ ನೈತಿಕ ಹೊಣೆ. ಅದರ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಧರ್ಮಾಧಿಕಾರಿ ಏನಿದ್ದಾರೆ ಅವರ ನೈತಿಕ ಹೊಣೆ ಇದಕ್ಕೆ ಉತ್ತರ ಕೊಡಬೇಕಾದ್ದು. ಕೊಂದವರಾರು? ಧರ್ಮಸ್ಥಳದ ಪರವಾಗಿ ಹೋಗ್ತಕ್ಕಂಥ ಸಾವಿರಾರು ಕಾರುಗಳನ್ನು ತೆಗೆದುಕೊಂಡು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರಲ್ಲ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ?
ನಿಮ್ಮನೆ ಹೆಣ್ಮಕ್ಳ ಕಣ್ಣೀರು, ಮಾನ, ಪ್ರಾಣ ಇವುಗಳ ಬಗ್ಗೆ ಕಿಂಚಿತ್ ಯೋಚನೆ ಮಾಡಿ. ನೀವು ಯಾರ ಪರವಾಗಿದ್ದೀರಾ? ನಿಮ್ಮ ಆಡಳಿತ ಯಾರ ಪರವಾಗಿ? ಈ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಮನುಷ್ಯರಾಗಿ ಮಾತನಾಡ್ತೀರಾ ನೀವು? ಇವತ್ತು ಮನುಷ್ಯರಾಗಿಲ್ಲ ನೀವು. ಅಲ್ಲಿ ಹೋಗಿರೋರೆಲ್ಲರೂ ಕೂಡ ಮನುಷ್ಯರಾಗಿ ಅಲ್ಲ, ನೀವು ಸ್ವಾರ್ಥಿಗಳಾಗಿ ಮತ್ತಿನ್ನೇನೇನೋ ಆಗಿ. ಮೃಗಗಳಿಗೆ ಹೋಲ್ಸಲ್ಲ ನಾನು. ಮೃಗಗಳಿಗೆ ಒಂದು ಧರ್ಮ ಇರುತ್ತೆ. ಆ ಮೃಗಗಳಿಗಿರುವ ಧರ್ಮ ಏನು ಅಂತಂದ್ರೆ ಹಸಿವು, ನೀರಡಿಕೆ, ಮೈಥುನ ಇವುಗಳು ಮುಗಿದ ಮೇಲೆ ಅವು ನಿಸರ್ಗ ಧರ್ಮಕ್ಕೆ ನಿಷ್ಠವಾದ ರೀತಿಯೊಳಗೆ ನಡ್ಕೊಳ್ತಾವೆ. ಆದ್ರೆ ನೀವೇನು ನಡ್ಕೊಳ್ತಿದ್ದೀರಾ? ನಿಮಗೆ ಆತ್ಮಸಾಕ್ಷಿ ಇಲ್ಲವೇ? ಆ ದೃಷ್ಟಿಯಿಂದ ಈ ಹೊತ್ತು ಅಲ್ಲಿಗೆ ಹೋಗಿರುವ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ, ಕೊಂದವರಾರು? ಆ ಕೊಂದವರ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೇವೆ, ನ್ಯಾಯ ಕೇಳ್ತಾ ಇದ್ದೇವೆ. ನಮ್ಮ ನಾಡಿನ ಹೆಣ್ಣು ಮಕ್ಕಳ ಪರವಾಗಿ, ನಮ್ಮ ನಾಡಿನ ಭೂ ವಂಚಿತರ ಪರವಾಗಿ ಕೇಳ್ತಾ ಇರ್ತಕ್ಕಂಥ ನ್ಯಾಯ, ಅದಕ್ಕೆ ಉತ್ತರ ಕೊಡಿ. ಅದನ್ನು ಬಿಟ್ಟು ಇಲ್ಲದ ಸಬೂಬನ್ನು ಹೇಳ್ಕೊಂಡ ರೀತಿಯೊಳಗೆ ಅಧರ್ಮ ರಕ್ಷಣೆಗೆ ನೀವು ಹೋಗೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ, ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ. ಈ ಮಾತುಗಳಿದಾವಲ್ಲ, ಈ ಮಾತಿಗೆ ತುಂಬ ವ್ಯತಿರಿಕ್ತವಾದ ರೀತಿಯೊಳಗೆ ನೀವು ನಡ್ಕೊಳ್ತಿದ್ದೀರಾ. ಉಳ್ಳವರ ಪರವಾಗಿ, ದುಷ್ಟರ ಪರವಾಗಿ, ದೌರ್ಜನ್ಯವನ್ನು ಎಸಗುವವರ ಪರವಾಗಿ ನೀವು ದನಿ ಎತ್ತೋದಾದರೆ ನಿಮಗೆ ಧಿಕ್. ಆ ದೃಷ್ಟಿಯಿಂದ ಇವತ್ತು ಸೌಜನ್ಯ ನಮ್ಮೆಲ್ಲರ ಮನೆಯ ಮಗಳು, ಕೇವಲ ಒಬ್ಳು ಹೆಣ್ಣು ಮಗಳಲ್ಲ, ನಮ್ಮೆಲ್ಲರ ಮನೆಯ ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನು ಸಂರಕ್ಷಿಸುವ ಒಂದು ಪ್ರತೀಕ ಸೌಜನ್ಯ. ಏನ್ರಿ ಎಂಥ ದೌರ್ಜನ್ಯ! ಆ ನೇತ್ರಾವತಿಯೊಳಗೆ ಹರಿದ ನೆತ್ತರಿಗೆ ಬೆಲೆ ಕಟ್ತೀರ ನೀವು? ಎಷ್ಟು ನೆತ್ತರ ಹರಿದಿದೆ? ನಿಮ್ಮ ನಿಮ್ಮ ಅಂತಃಸಾಕ್ಷಿಯನ್ನು ಪ್ರಶ್ನಿಸಿಕೊಂಡಂತೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ನಾವು ಧರ್ಮಸ್ಥಳದ ವಿರುದ್ಧವಾಗಿ ಅಲ್ಲ, ಧರ್ಮಸ್ಥಳದೊಳಗೆ ನಡೆಯುತ್ತಿರುವ ಅತ್ಯಾಚಾರದ ವಿರುದ್ಧವಾಗಿ, ದೌರ್ಜನ್ಯದ ವಿರುದ್ಧವಾಗಿ ನಮ್ಮ ಹೋರಾಟ ಇರ್ತಕ್ಕಂಥದ್ದು. ಅದಕ್ಕೆ ಉತ್ತರ ಕೊಡಿ. ಉತ್ತರ ಕೊಡಬೇಕಾದ್ದು ಧರ್ಮಾಧಿಕಾರಿಯಿಂದ ಹಿಡಿದು ಸರ್ಕಾರದ ಎಲ್ಲ ಹೊಣೆಯನ್ನು ಹೊತ್ತವರ ಪ್ರಶ್ನೆ, ನೈತಿಕ ಪ್ರಶ್ನೆ.
ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಮ್ಮ ಹೋರಾಟ ಉತ್ತರ ಕೊಡುವವರೆಗೆ, ಆತ್ಯಂತಿಕ ಸತ್ಯವನ್ನು ಮುಟ್ಟಿಸುವವರೆಗೆ ಈ ಹೋರಾಟ ಇರುತ್ತೆ ಎನ್ನುವ ಘೋಷಣೆಯನ್ನು ಹೇಳ್ತಾ ನನ್ನ ಮಾತು ಮುಗಿಸೋದಿಲ್ಲ, ನನ್ನ ಮಾತು ಮುಂದುವರಿಯುತ್ತೆ ಎಲ್ಲರ ಮಾತುಗಳ ಜೊತೆಯೊಳಗೆ ಎನ್ನುವ ಮಾತನ್ನು ಹೇಳಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ನಮಸ್ತೆ.